ಆದಿದೇವ ಪುರಾಣ ಪುರುಷನು ವೇದ ವೇದ್ಯನು ಜಗಕ್ಕೆ ಶಾಶ್ವತವಾದ ನಿಧಿ ನೀ ಶಾಸ್ತ್ರತತ್ವವಿದಾತು ಮನು ನೀನು ಸಾಧಿಸುವ ಪರವಸ್ತು ನಿನ್ನಿಂದ ಆದಿಯಲಿ ಜಗ ರಚಿಸಿಕೊಳ್ಳುತ್ತಿಹುದು ಆದರಿಸಿಕೊಳ್ಳುತ್ತಿಹುದು ಅನಂತನೆ ಸಚ್ಚಿದಾತ್ಮಕನೇ.
ನೀನು ಆದಿ ದೇವೋತ್ತಮ ಪುರುಷನು, ಪುರಾಣ ಪುರುಷನು, ಈ ಪ್ರಕಟಿತ ವಿಶ್ವದ ಕಟ್ಟ ಕಡೆಯ ಆಶ್ರಯ ನೀನೇ. ನೀನಿಲ್ಲದೆ ಮತ್ತಾರೂ ಇಲ್ಲ. ಎಲ್ಲವನ್ನು ತಿಳಿದವನು ನೀನೇನೆ. ತಿಳಿಯಲು ಸಾಧ್ಯವಿರುವುದಿಲ್ಲ ಅನ್ನೋದು ನೀನೇ. ಏನಾದ್ರು ನನಗೆ ಅರ್ಥ ಆಗ್ತಾ ಇಲ್ಲ ಅಂದರೂ ಅದು ನೀನೇನೆ ಅಂತ. ಭೌತಿಕ ಗುಣಗಳನ್ನು ಮೀರಿದ ಪರಂಧಾಮನು ನೀನೇನೆ. ಹೇ ಅನಂತರೂಪನೇ, ಈ ವಿಶ್ವನೆಲ್ಲ ನೀನು ವ್ಯಾಪಿಸಿದೆಯಲ್ಲ, ಎಲ್ಲಿ ನೋಡಿದ್ರೂ ನೀನೇ ಇದೆಯಾ, ಎಲ್ಲವೂ ನಿನ್ನಲ್ಲೇ ಇದೆ, ನೀನೇ ಎಲ್ಲದರಲ್ಲೂ ಇದೆಯಾ. ನಿನ್ನನ್ನು ಹೇಗೆ ನಾನು ಗುರುತಿಸೋದು, ನಾನು ಹೇಗೆ ನಿನ್ನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳೋದು? ಈ ರೀತಿಯಾಗಿ ಅರ್ಜುನ ಹೇಳ್ತಿದ್ದಾನೆ, ಎಲ್ಲವೂ ದೇವೋತ್ತಮ ಪರಮಪುರುಷನನ್ನೇ ಅವಲಂಬಿಸಿರೋದ್ರಿಂದ ನೀನೇ ಶಾಂತಿಯೂ ನೀನೇ, ಶಾಂತಿಗೆ ಕಾರಣನಾಗೋನು ನೀನೇ, ಹಾಗೆ ಈ ಯುದ್ಧವೂ ನಿನ್ನಿಂದನೇ ಆಗ್ತಾ ಇದೆ, ಎಲ್ಲದರಲ್ಲೂ ಸಂಚಲನ ಅನ್ನೋದೇ ನಿನ್ನಿಂದ ಆಗ್ತಾ ಇದೆ. ಹೀಗಿರುವಾಗ ನಿನ್ನನ್ನು ನಾನು ಏನಂತ ಕರೆಯಲಿ, ಏನಂತ ತಿಳಿಯಲಿ ಅಂತ ಎಲ್ಲೋ ಒಂದು ಕಡೆ ಅರ್ಜುನ ಅವನಿಗೆ ತಿಳಿತಾ ಇಲ್ಲ ಹೇಗೆ ಈ ಒಂದು ವಿಶ್ವರೂಪವನ್ನು ತಾನು ಗ್ರಹಿಸಿ ಅದನ್ನು ಹೇಗೆ ನಾನು ಅದನ್ನು ಅಭಿವ್ಯಕ್ತಪಡಿಸಲಿ ಅನ್ನೋದು ಅವನಿಗೆಲ್ಲ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಪ ಪರಿಪರಿಯಾಗಿ, ಯಾಕಂದರೆ ಒಂದು ಕಡೆ ಅವನಿಗೆ ಸಂಕೋಚನೂ ಇದೆ, ಇನ್ನೊಂದು ಕಡೆ ಭಯ ಇದೆ, ಮತ್ತೊಂದು ಕಡೆ ಅಗಾಧವಾದಂಥ ಭಕ್ತಿ. ಎಲ್ಲ ಸಮ್ಮಿಳನದಲ್ಲಿ ಅವನು ಕೃಷ್ಣನಲ್ಲಿ ಕೇಳ್ತಾ ಇದ್ದಾನೆ, ನೀನು ಯಾರು ಅಂತ ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ, ನೀನೇ ಆದಿ, ನೀನೇ ಅಂತ, ನೀನೇ ಎಲ್ಲವೂ ಅಂತ ಈ ಥರ ಹೇಳ್ತಾ ಮುಂದೆ
ಮಾರುತನು ಯಮನು ಅಗ್ನಿವರುಣನು ಉದಾರ ಶಶಿಕಮಲಜನು ನೀನೇ ಧೀರ ಪ್ರಪಿತಾಮಹನು.
ಸಕಲ ಚರಾಚರವು ನೀನೇ. ಶೌರಿ ನಿನಗೆ ನಮೋ ನಮೋ. ವಿಸ್ತಾರದಿಂದವೇ ಮರಳಿ ಸಾಸಿರ ಬಾರಿ ಪುನರಪಿಯುಂ ನಮೋ ನಮಃ ಎಂದನಾ ಪಾರ್ಥ.
ಮುಂದುವರೆದು ಹೇಳ್ತಿದ್ದಾನೆ ಅರ್ಜುನ, ನಿನ್ನನ್ನು ಏನಂತ ನಾನು ಹೇಳಲಿ, ಹೇಗೆ ಹೇಗೆ ಅಂತ ಸ್ತುತಿಸಲಿ, ನೀನು ಯಾರಂತ ಏನಂತ ನಾನು ಹೇಳಲಿ ಅಂತ. ನೀನು ವಾಯು, ಎಲ್ಲ ಕಡೆ ಇದೆಯಾ? ವಾಯು ಇಲ್ದಿದ್ರೆ ಆಗುತ್ತಾ? ಗಾಳಿ ಇಲ್ದಿದ್ರೆ ಉಸಿರಾಡ್ಲಿಕ್ಕೆ ಆಗುತ್ತಾ? ಜೀವ ಜೀವನೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀನೇ ವಾಯು, ಹಾಗೆ ನೀನೇ ಯಮ. ಯಾಕೆ ಅಂದರೆ ಒಂದು ಬಂದಿದ್ದು ಹೋಗಲೇಬೇಕು, ಕಾಲ ಆಗಲೇಬೇಕು. ಹಾಗಾಗಿ ನೀನೇ ಯಮ, ನೀನೇ ಅಗ್ನಿ. ಇಡೀ ಅಗ್ನಿ ಇಲ್ದಿದ್ದರೆ ಜೀವ ಇಲ್ಲ. ಸೊ ಅಗ್ನಿನೇ ನೀನು, ಉಷ್ಣನೇ ನೀನು ಅಂತ ಹೇಳ್ತಾ ಇರೋದು. ನೀನೇ ಜಲ, ನೀನೇ ಚಂದ್ರನು, ನೀನು ಪ್ರಥಮ ಜೀವಿಯಾದ ಬ್ರಹ್ಮ. ಅಂದರೆ ಬ್ರಹ್ಮ ಎಲ್ಲ ಸೃಷ್ಟಿಯನ್ನೇ ಮಾಡಿರೋದು ಹೌದು, ಆದರೆ ಬ್ರಹ್ಮನನ್ನು ಸೃಷ್ಟಿಸಿರೋದು ಯಾರು? ಸೊ ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾನೆ ಅರ್ಜುನ, ನೀನೇ ಪ್ರಥಮ ಜೀವಿಯಾದ ಬ್ರಹ್ಮ, ನೀನು ಪ್ರಪಿತಾಮಹ, ನಿನಗೆ ಸಹಸ್ರ ಬಾರಿ ಗೌರವದಿಂದ ಪ್ರಣಾಮ ಮಾಡ್ತಿದ್ದೀನಿ, ಮತ್ತೆ ಮತ್ತೆ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಅಂದರೆ ನೋಡಿ, ಅರ್ಜುನನ ಮನಸ್ಸಿನಲ್ಲಿರುವಂಥ ಒಂದು ತಳಮಳ, ಅವನಿಗೆ ತಾನು ಏನು ಹೇಳ್ತಿದ್ದೀನಿ ಏನು, ಯಾಕಂದರೆ ಆ ಒಂದು ರೂಪವನ್ನು ನೋಡಿದಾಗ ಅರ್ಜುನನಿಗೆ ತಾನು ತಾನಾಗದೇ ಇದ್ದಿದ್ದಾನೆ ಅವನು. ಅಂದರೆ ಅರ್ಜುನ ಅರ್ಜುನ ಅಲ್ವೇ ಅಲ್ಲ, ಅವನ ಮತಿಯಲ್ಲಿ ಏನೋ ಬೇರೆ ಥರದ ವಿಷಯಗಳೇ ಹೊರಡ್ತಾ ಇದೆ. ಅವನು ಯಾವ ರೀತಿಯಿಂದ ಸ್ತುತಿಸಬೇಕು ಕೃಷ್ಣನನ್ನು, ಯಾವ ರೀತಿಯಿಂದ ಅವನನ್ನು ನೋಡಬೇಕನ್ನೋದು ಅವನಿಗೆ ತಿಳಿಯದೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಿದ್ದಾನಂತೆ. ಅವನು ಆ ಪ್ರಭುವಿನಲ್ಲಿ ವಾಯು ಅಂತ ಸಂಬೋಧಿಸ್ತಾ ಇದ್ದಾನೆ. ಯಾಕೆಂದರೆ ವಾಯು ಎಲ್ಲ ದೇವತೆಗಳಲ್ಲಿದೆ, ಅತ್ಯಂತ ಮುಖ್ಯವಾದಂಥ ವಾಯು, ಅದೇ ವಾಯುವಿನೇ ನಾವು ಪ್ರಾಣ ಅಂತ ಹೇಳ್ತೀವಿ, ಅದು ಅತ್ಯಂತ ಮುಖ್ಯವಾದಂಥ ಸ್ವರೂಪ, ಅದು ಎಲ್ಲ ಕಡೆಯೂ ಇದೆ. ಅರ್ಜುನ ಕೃಷ್ಣನನ್ನು ಪ್ರಪಿತಾಮಹ ಅಂತ ಬೋಧಿಸ್ತಿದ್ದಾನೆ, ಸಂಬೋಧಿಸ್ತಿದ್ದಾನೆ. ಯಾಕೆ ಅಂತಂದರೆ ಅವನು ವಿಶ್ವದ ಪ್ರಥಮ ಜೀವಿಯಾದ ಬ್ರಹ್ಮನ ತಂದೆ. ಅಂದರೆ ಬ್ರಹ್ಮ ಎಲ್ಲವನ್ನೂ ಸೃಷ್ಟಿ ಮಾಡಿದ್ರೆ ಬ್ರಹ್ಮನನ್ನು ಸೃಷ್ಟಿ ಮಾಡಿದ್ದು ಪರಮಾತ್ಮ. ಹಾಗಾಗಿ ಇಲ್ಲಿ ಅರ್ಜುನ ನೋಡ್ತಾ ಇದ್ದು ಪ್ರ ಪ್ರಣಾಮಗಳ ಮೇಲೆ ಪ್ರಣಾಮಗಳನ್ನ ಮಾಡ್ತಾ ಹೇಳ್ತಿದ್ದಾನೆ, ನೀನೇ ಪ್ರಪಿತಾಮಹ, ನೀನೇ ಬ್ರಹ್ಮನಲ್ಲಿ ಬ್ರಹ್ಮ, ಬ್ರಹ್ಮನಿಗೆ ಜನ್ಮ ಕೊಟ್ಟಂಥ ತಂದೆ ನೀನು, ನಿನಗೆ ನನ್ನ ಅನೇಕ ಅನೇಕ ನಮಸ್ಕಾರಗಳಂತ ಹೇಳ್ತಾ ಮುಂದೆ
ಆವುದೊಂದಪಹಾಸಕೋಸುಗ ದೇವ ನೀನುಣುವಲ್ಲ ವಿಹರಿ ಪಠಾವಿನಲಿ ಕುಳ್ಳಿರ್ಪ ಎಡೆಯಲಾಶಯನದೆಡೆಗಳಲ್ಲಿ ಭಾವನೆಂದೆಕ್ಕಟಿಯಲಂತುಟು ದೇವ ನಿನ್ನಿದಿರಿನಲಿ ಹಲವನು ನಾವು ನುಡಿದ ದುರುಕ್ತಿಗಳ ನೀಂ ಕ್ಷಮಿಸಬೇಕೆಂದ. ಆ.
ಕೃಷ್ಣನ ಇಷ್ಟು ದಿನ ತನ್ನ ಗೆಳೆಯ ಅಂತ ತಿಳ್ಕೊಂಡಿದ್ದು ಅರ್ಜುನ. ಅವನು ಒಡನಾಟದಲ್ಲೇ ಇದ್ದವನೇ. ಎಷ್ಟರ ಮಟ್ಟಿಗೆ ಅಂದರೆ ಕೃಷ್ಣನ ತಂಗಿಯನ್ನು ಅಪಹರಿಸ್ಕೊಂಡು ಹೋದವನು ಅಲ್ವಾ? ಅದಕ್ಕೆ ಕೃಷ್ಣಂದೇ ಕುಮ್ಮಕ್ಕು ಮತ್ತೆ. ಅಂದರೆ ಆ ಲೆಕ್ಕದಲ್ಲಿ ಅಂತಹ ಸ್ನೇಹಿತರು, ಜೀವ ಗೆಳೆಯರು. ಈಗ ಅರ್ಜುನನ ಪರಿಸ್ಥಿತಿ ಏನಾಗಿದೆ ಅಂದರೆ, ಗೆಳೆಯ ಅಂತ ತಿಳ್ಕೊಂಡವನು ಯಾರು? ಪರಮ ಪರಮಾತ್ಮ. ಎಂಥ ಪರಮಾತ್ಮ ಅವನು! ಎಲ್ಲವನ್ನೂ ತನ್ನಲ್ಲಿ ಇಟ್ಟುಕೊಂಡಂತ ಅಂತಹ ಪರಮಾತ್ಮನನ್ನು ಇವನು ಕಂಡೇ ಇಲ್ಲ, ನೋಡೇ ಇಲ್ಲ, ಯೋಚನೆಯೇ ಮಾಡಲಿಲ್ಲ. ಅಂದರೆ ವಿಶ್ವರೂಪವನ್ನು ಹೊಂದಿರುವಂತಹ ಆ ಒಂದು ಆ ಪರಮ ಪವಿತ್ರ ರೂಪವನ್ನು ನೋಡಿದಾಗ ಅರ್ಜುನನ ಮನಸ್ಸಿನಲ್ಲಿ ಬರ್ತಾ ಇದೆ ಅಂತ ಯೋಚನೆ, ಏನು ನಾನು ಮಾಡಿದೆ ಇಷ್ಟು ವರ್ಷ, ಇಷ್ಟು ದಿನ ನನ್ನ ಜೀವನದಲ್ಲಿ ಈ ಕೃಷ್ಣನನ್ನು ಕೃಷ್ಣ ಅಂತ ಅಂದ್ಕೊಂಡೇ ಬಿಟ್ಟರೆ ಈ ಕೃಷ್ಣನನ್ನು ಬಿಟ್ಟು ನಾನು ಪರೆಯಾಗಿ ನೋಡಲಿಲ್ಲ. ಆದರೆ ಇದು ಬರೀ ಕೃಷ್ಣ ಅಲ್ಲ, ಕೃಷ್ಣನ ರೂಪದಲ್ಲಿರುವಂತಹ ಮಹಾನ್ ವಿಶ್ ವಿಶ್ವ ಇದು. ಅಂಥದ್ರಲ್ಲಿ ನಾನು ಏನೇನು ಮಾಡಿದೆ, ಇವನನ್ನು ಯಾದವ ಅಂತ ಕರೆದೆ, ಇವನನ್ನು ಕೃಷ್ಣ ಅಂತ ಬಾಯಲ್ಲಿ ಹೆಸರಲ್ಲೇ ಕರೆದ್ಬಿಟ್ಟೆ, ಇವನನ್ನು ಗೆಳೆಯ ಅಂತ ಕರೆದೆ, ಇವನನ್ನು ಸಖ ಅಂತ ಕರೆದೆ, ಇವನನ್ನು ಯಾವ್ಯಾವುದೋ ರೀತಿಯಲ್ಲಿ ಏಕವಚನದಲ್ಲೂ ಕರೆದುಬಿಟ್ಟಿದ್ದೀನಲ್ಲ, ಇವನನ್ನು ನನ್ನ ಗೆಳೆಯ ಅಂತ ಹೇಳ್ಬಿಟ್ಟು ಎಷ್ಟೋ ಸಾರಿ ಇವನ ಅಪಹಾಸ್ಯ ಕೂಡ ಮಾಡಿಬಿಟ್ಟಿದ್ದೀನಲ್ಲ, ಏಕಾಂತದಲ್ಲಿರುವಾಗ ಏನೋ ಚೇಷ್ಟೆಗಳನ್ನ ಮಾಡಿಬಿಟ್ಟಿದ್ದೀನಲ್ಲ, ಇವನ್ನೆಲ್ಲ ಮಾಡಿದ್ದೀನಿ, ಯಾವುದು ನಾನು ಮಾಡಬಾರ್ದಾಗಿತ್ತು ಅದನ್ನೆಲ್ಲ ಮಾಡಿಬಿಟ್ಟಿದ್ದೀನ. ಎಲ್ಲೋ ಅವನಿಗೆ ಅಪರಾಧ ಪ್ರಜ್ಞೆ ಕಾಡ್ತಾ ಇದೆ ಅರ್ಜುನನಿಗೆ. ತಾನು ಇಷ್ಟು ದಿನ ಕೃಷ್ಣನ ನಿಜ ರೂಪ ಗೊತ್ತಾಗದೆ ಏನೇನೋ ಹೇಳ್ಬಿಟ್ಟಿದ್ದೀನಿ, ಏನೇನೋ ಮಾಡಿಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸೋರು ಯಾರು ಇವಾಗ? ಅಂದರೆ ಆ ಅಪರಾಧ ಭಾವ ಇಷ್ಟು ಬಂದಿದೆ ಅಂದರೆ ಕೃಷ್ಣ ಅರ್ಜುನನಿಗೆ ಪರಿಪರಿಯಾಗಿ ಕೃಷ್ಣನಲ್ಲಿ ಕೇಳ್ತಾ ಇದ್ದಾನಂತೆ, ಹೇ ಪರಮಾತ್ಮ ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಯಾವುದೋ ರೀತಿಯಲ್ಲಿ ಬಹುಶಃ ನಿನ್ನ ಹೆಗಲ ಮೇಲೆ ಕೈ ಹಾಕ್ಬಿಟ್ಟಿದ್ದೀನಿ, ನಿನ್ನನ್ನು ಎಳೆದ್ಬಿಟ್ಟಿದ್ದೀನಿ, ನಿನ್ನಲ್ಲಿ ಅತ್ಯಂತ ಸಲುಗೆಯಿಂದ ಮಾತಾಡ್ಬಿಟ್ಟಿದ್ದೀನಿ, ಹಿಂದೆ ಮುಂದೆ ನೋಡದೆ ಎಲ್ಲೋ ಒಂದು ಕಡೆ ಅವಮಾನನೂ ಮಾಡಿರಬಹುದು. ಸೊ ಇದೆಲ್ಲವೂ ನಾನು ಮಾಡಾಗಿದೆ, ನನಗೆ ಇವತ್ತು ತುಂಬ ಅಪರಾಧ ಭಾವನೆ ಕಾಡ್ತಾ ಇದೆ, ನೀನು ಕ್ಷಮೆ ಇರಲಿ ನನ್ನ ಮೇಲೆ, ನೀನು ಖಂಡಿತವಾಗಿ ನನ್ನನ್ನು ಕ್ಷಮಿಸಬೇಕು ಅಂತ ಪರಿಪರಿಯಾಗಿ ಅರ್ಜುನ ಕೃಷ್ಣನಲ್ಲಿ ಬೇಡ್ತಾ ಇದ್ದಾನಂತೆ. ಅದಕ್ಕೆ ಕೃಷ್ಣ
ತಂದೆ ನೀನು ಚರಾಚರಂಗಳಿಗಿಂದು ಲೋಕಕ್ಕೆ ಪೂಜ್ಯ ಗುರು ವರಬಂಧು ನೀ ತ್ರೈಲೋಕ್ಯದೊಳಗೆ ಅಪ್ರತಿಮನಃ ನಿನಗೆ ಇಂದು ಸಮನಿಲ್ಲಾಗಿ ನೆರೆ ನಿನ್ನಿಂದ ಅಧಿಕ ನಿನ್ನಾವನುಂಟು ಮುಕುಂದ ಮುಕುಂದ ನಿನ್ನಿಂಪಿರಿದು ಮತ್ತೊಂದಿಲ್ಲ ಕೇಳೆಂದ.
ಅರ್ಜುನ ಹೇಳ್ತಿದ್ದಾನೆ, ಈ ಸಮಸ್ತ ವಿಶ್ವಕ್ಕೆ ನೀನೇ ಗುರು, ನೀನೇ ತಂದೆ, ಎಲ್ಲ ಏನು ಚರಾಚರಗಳಿದೆಯೋ ಅದಕ್ಕೆಲ್ಲದಕ್ಕೂ ನೀನೇ ತಂದೆ, ನೀನೇ ಪೂಜ್ಯನು, ನಿನಗೆ ಸಮನಾದವರು ಯಾರೂ ಇಲ್ಲ ಇಲ್ಲಿ. ಯಾಕಂದರೆ ಯಾವುದೇ ಜೀವಿಗೆ ಒಂದು ಜ ಜಗತ್ತಿನಲ್ಲಿ ಬದುಕಬೇಕಂದ್ರೆ ನಮಗೆ ಗುರು ಇರಬೇಕಂತೆ. ಗುರು ಇದ್ದರೆ ಮಾರ್ಗದರ್ಶನ. ಆ ಗುರು ಯಾರು ಬೇಕಾದರೂ ಆಗಿರ್ಬೋದು, ತಂದೆ, ತಾಯಿ, ಅಕ್ಕ, ತಂಗಿ, ತಮ್ಮ, ಬಳಗ, ಯಾರು ಬೇಕಾದರೂ ಸ್ನೇಹಿತರು ಆಗಿರ್ಬೋದು. ಆದರೆ ಗುರು ಅನ್ನೋದು ಬೇಕೇ ಬೇಕು. ಗುರು ಇಲ್ಲದೇ ಇದ್ದರೆ ಜೀವನ ಸಾಗೋದಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾನೆ ಅರ್ಜುನ, ನೀನು ಮಹಾನ್ ಗುರು ನನಗೆ, ನೀನೇ ನನ್ನ ತಂದೆ. ಇಲ್ಲಿ ಗುರು ಅಂತ ಅಂದಾಗ ಒಂದು ನೆನಪಿಗೆ ಬರೋದೇನು ಅಂತಂದರೆ, ಒಂದು ಕಾಡಿನಲ್ಲಿ ಒಂದು ಹಸು ಮೇಯ್ತಾ ಇತ್ತಂತೆ. ಕಾಡು ಹಸು ಮೇಯ್ತಾ ಇದೆ ಅಂದರೆ ನಾ ಅಲ್ಲಿ ಪ್ರಾಕೃತಿಕವಾಗಿ ಎಲ್ಲ ಬೇರೆ ಬಗೆಯ ಪ್ರಾಣಿಗಳು ಇರುತ್ತೆ. ಹಾಗೆ ಒಂದು ಹುಲಿ ಹಸುನ ನೋಡುತ್ತಂತೆ. ನೋಡಿದ ತಕ್ಷಣ ಹಸುನ ತಿನ್ನಬೇಕಂತ ಆಸೆ, ಓಡಾಡ್ಸ್ಕೊಂಡು ಬಂತಂತೆ, ಆಡಿಸ್ಕೊಂಡು ಬಂತು. ಹಸು ತನ್ನ ಪ್ರಾಣ ಓಡಿಸ್ಲಿಕ್ಕೆ ಓಡಬೇಕು ತಾನೆ. ಓಡ್ತಾ ಓಡ್ತಾ ಅದು ತುಂಬ ದೂರ ಓಡ್ತಂತೆ ಅದೇ ಒಂದು ವೇಗದಲ್ಲಿ. ಅಷ್ಟೇ ವೇಗದಲ್ಲಿ ಹುಲಿನೂ ಅದ್ರ ಹಿಂದೆ ಬರ್ತಾ ಇದೆ. ಹಸುವಿಗೆ ಗೊತ್ತಾಗಲಿಲ್ಲ, ಅಲ್ಲಿ ಒಂದು ಈ ನಾವು ಮಂಡೆ ಗದ್ದೆ ಅಂತ ಹೇಳ್ತೀವಲ್ಲ, ಆ ಥರ ನೀರು ಮತ್ತು ಮಳ್ಳು ಮರಳಿರುವಂಥ ಇದರಲ್ಲಿ ಹಸು ಹೋಗಿ ಬಿದ್ದೋಯ್ತಂತೆ. ಬಿದ್ದ ತಕ್ಷಣ ಬರ್ಲಿಕ್ಕಾಗೋದಿಲ್ಲ. ಆ ವೇಗವಾಗಿ ಬರ್ತಾ ಇರುವಂಥ ಹುಲಿನೂ ಕೂಡ ಅದೇ ಆ ಗದ್ದೆಯಲ್ಲಿ ಹೋಗಿಬಿತ್ತು. ಇಬ್ಬರೂ ಅಕ್ಕಪಕ್ಕನೇ. ಹುಲಿಗೇನು ತಿನ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅಕ್ಕಪಕ್ಕ ಇದ್ದರೂ ಕೂಡ ಅಲ್ಲಿ ಜೀವ ಬ ಉಳಿಸ್ಕೊಳ್ಬೇಕು, ಯಾಕಂದರೆ ಅದು ಒಳಗಡೆ ಹೋಗ್ತಾ ಇರುತ್ತೆ, ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ, ಈಜ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಹುಲಿಗೆ ಪ್ರಯತ್ನ ಪಡ್ತಾ ಇದೆ ಅಂತೆ ಆಚೆ ಬರಲಿಕ್ಕೆ. ಪಕ್ಕದಲ್ಲಿ ನೋಡುತ್ತಂತೆ ಹಸುನ, ಹಸು ಆರಾಮಾಗಿ ಮೇಯ್ತಾ ಕೂತ್ಕೊಂಡಿದೆ. ಹಸುಗೆ ಯಾವಾಗಲೂ ನಾಲ್ಕು ಹೊಟ್ಟೆ ಅಂತೆ. ಅದೇನೆಂದರೆ ಎಲ್ಲ ಫಸ್ಟ್ ತಿನ್ಕೊಂಡು ಆಮೇಲೆ ಸಮಯ ಇದ್ದಾಗ ಆರಾಮಾಗಿ ಅದನ್ನು ಆಚೆ ತಂದು ಅದನ್ನು ಮೇಯ್ತಾ ಕೂತ್ಕೊಳ್ಳೋದು. ಅದೊಂಥರ ಪುಣ್ಯಜೀವಿ ಹಸು, ಅದಕ್ಕೆ ಯಾವ ಚಿಂತೆಗಳು ಇಲ್ಲ. ಅದು ಮೇಯ್ತಾ ಇದೆ, ಆರಾಮಾಗಿದೆ ಅಂತ. ಅಂಥ ಇದರಲ್ಲೂ ಕೂಡ ಹುಲಿಗೆ ಆಶ್ಚರ್ಯ ಆಯ್ತಂತೆ. ಹೇಳ್ತಂತೆ, ಕೇಳ್ತಂತೆ, ಅಯ್ಯ ಏನು ಮಾಡ್ತಾಯಿದ್ದೀಯ ನೀನು, ಇನ್ನು ಸಾಯ್ತೀವಿ ನಾವು, ಕ್ರಮೇಣ ಕ್ರಮೇಣವಾಗಿ ಒಳಗಡೆ ಹೋಗ್ಬಿಡ್ತೀವಿ, ಒಂದು ಪ್ರಯತ್ನ ಆದರೂ ಮಾಡು ಆಚೆ ಬರಲಿಕ್ಕೆ ಅಂತೇಳಿ. ನನ್ನ ಬಾಯಿಗಂತೂ ಬರಲಿಲ್ಲ, ನೀನಾದರೂ ಬದುಕು ಅಂತ, ನಾನಂತೂ ಪ್ರಯತ್ನ ಮಾಡ್ತೀನಿ, ನೀನು ಏನು ಮಾಡ್ತಿದ್ದೀಯಾ ಅಂತ. ಅದಕ್ಕೆ ಹಸು ತುಂಬ ಆರಾಮಾಗಿ ಹೇಳುತ್ತಂತೆ, ಇಲ್ಲ ಏನು ತೊಂದರೆ ಇಲ್ಲ, ನಿನ್ನ ಕೆಲಸ ನೀನು ಮಾಡು, ನಾನು ಚ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಕೇಳಿದಂತೆ ಹುಲಿ. ಕೇಳಿದಾಗ ಕೇಳ್ದಂತೆ, ನಿನಗೆ ನಿನ್ನ ಒಡೆಯ ಇಲ್ವಾ ಅಂತ, ನಿನಗೆ ಗುರು ಇಲ್ವಾ ಅಂತ. ಅದಕ್ಕೆ ಹುಲಿ ಹೇಳ್ತದೆ, ನನಗೆ ಯಾಕೆ ಗುರು ಬೇಕು, ನಾನೇ ಇಡೀ ಕಾಡಿಗೆ ಒಡೆಯ, ನನಗೆ ಒಡೆಯನ ಅವಶ್ಯಕತೆ ಇಲ್ಲ ಅಂತ ಅಂದಾಗ ಹೇಳ್ತಂತೆ ಹಸು, ನಿನಗೆ ಇರಲಿಕ್ಕಿಲ್ಲ, ಬಟ್ ನನಗೆ ನನ್ನ ಒಡೆಯ ಇದ್ದಾನೆ, ನನಗೆ ನನ್ನ ಗುರು ಇದ್ದಾನೆ, ಅವನು ಗೊತ್ತು ನಾನು ಇಷ್ಟೊತ್ತಿಗೆ ಹೋಗಿ ಮನೆ ಮುಟ್ಟಿಲ್ಲ ಅಂದರೆ ಅವನು ಹುಡ್ಕೊಂಡು ಬರ್ತಾನೆ, ನನ್ನನ್ನು ಕಾಪಾಡ್ತಾನೆ. ನಿನಗೆ ಗುರು ಇಲ್ಲ, ನಿನಗೆ ಒಡೆಯ ಇಲ್ಲ, ಹಾಗಾಗಿ ನೀನು ನಿನ್ನನ್ನು ರಕ್ಷಿಸ್ಕೊಳ್ಬೇಕು, ನಾನು ಆ ರಕ್ಷಣೆ ಮಾಡುವಂಥ ನನಗೆ ಯೋಚನೆಯೇ ಇಲ್ಲ. ಅದೇ ಸಮಯಕ್ಕೆ ಈ ಹಸುವಿನ ಮಾಲೀಕ ಹುಡ್ಕೊಂಡು ಬರ್ತಾನಂತೆ. ಹುಡ್ಕೊಂಡ್ಬಂದು ಆ ಹಸುವನ್ನು ಎಳ್ಕೊಂಡು ಮನೆ ಕರ್ಕೊಂಡು ಹೋಗ್ತಾನೆ. ಅಂದರೆ ಇದೇ ನಿಟ್ಟಿನಲ್ಲಿ ನಾವೇನು ಅಂದ್ಕೊಳ್ಬೇಕು ಅಂದರೆ, ನಮ್ಮ ಜೀವನದಲ್ಲಿ ನಮಗೆ ಒಂದು ಗುರುವಿನ ಅವಶ್ಯಕತೆ ತುಂಬ ಇದೆ. ಗುರು ಇದ್ದರೆ ಯಾವಾಗಲೂ ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ಎಲ್ಲವೂ ಅವನ ಮೇಲೆ ಹಾಕಿಬಿಡಿ, ಅದು ನಮಗೆ ಸರಿ ಆಗಬೇಕು, ನಮ್ಗೆ ಒಳ್ಳೇದಾಗಬೇಕಂದ್ರೆ ಆ ಗುರು ಬಂದು ಕೈ ಹಿಡಿದು ಎತ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಗುರುನೇ ಇಲ್ಲ, ನಾನೇ ಎಲ್ಲ, ನಂದೇ ಅಹಮು, ನನಗೆ ಎಲ್ಲ ಗೊತ್ತಿದೆ, ನನಗಿಂತ ಮೀರಿದವ್ರು ಇಲ್ಲ ಅಂತ ಅಂದರೆ ಅಂತಹ ವ್ಯಕ್ತಿಗೆ ಆಪತ್ಕಾಲದಲ್ಲಿ ರಕ್ಷಣೆ ಮಾಡಲಿಕ್ಕೆ ಯಾರೂ ಇರೋದಿಲ್ಲ. ಇಂತಹ ಗುರುವಿನ ಅವಶ್ಯಕತೆ ಎಲ್ಲರಿಗೂ ಇದೆ. ಆ ಗುರು ಯಾರು ಬೇಕಾದ್ರೂ ಆಗ್ಬೋದು. ಆ ನಿಟ್ಟಿನಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ಕೃಷ್ಣ ಪರಮಾತ್ಮ ನೀನೇ ನನ್ನ ತಂದೆ, ನೀನೇ ನನ್ನ ಗುರು, ನೀನೇ ನನ್ನ ಎಲ್ಲವೂ ನೀನೇ, ನಿನ್ನಂಥ ಶ್ರೇಷ್ಠವಾದಂತಹ ವ್ಯಕ್ತಿ ಮತ್ತೊಬ್ಬರಿಲ್ಲ, ನೀನು ಮೂರು ಲೋಕದಲ್ಲಿಯೂ ಶ್ರೇಷ್ಠನಾಗಿದ್ದೀಯ. ಇಂತಹ ನಿನ್ನನ್ನು ನಾನು ನನ್ನ ಸ್ನೇಹಿತನಾಗಿ ಪಡೆದು ಇವತ್ತು ನಿನ್ನ ವಿಶ್ವರೂಪವನ್ನು ನೋಡ್ತಾ ಇದ್ದೀನಲ್ಲ, ಇದೇ ನನ್ನ ಒಂದು ಪುಣ್ಯ ಅಂತ ಹೇಳ್ತಾ ಮುಂದೆ
ಮುನ್ನ ಕಾಣದ ರೂಪ ಕಾಣುತ್ತ ಧನ್ಯತನದಿಂ ತುಷ್ಟನಾದೆನು. ನನ್ನ ಮನ ಭಯದಿಂದ ಕಂಪಿಸುತ್ತಿದೆ. ಮಹಾದ್ಭುತಕ್ಕೆ ಎನ್ನೊಡನೆ ತಾನಾಡುತಿಹ ಸಂಪನ್ನ ಮೂರ್ತಿಯ ತೋರಿಸು ಎನಗೆ, ಎನಗೆ ಪ್ರಸನ್ನನಾಗು ಎಲೆದೇವ, ಎಲೆದೇವ ದೇವೋತ್ತಮ ಜಗನ್ನಾಥ, ಎನಗೆ ಪ್ರಸನ್ನನಾಗು.
ಇಂತಹ ವಿಶ್ವರೂಪವನ್ನು ನೋಡಿದಂತಹ ಅರ್ಜುನ ಹೇಳ್ತಿದ್ದಾನೆ, ನೀನು ಅತ್ಯಂತ ಉಗ್ರ ರೂಪದಲ್ಲಿದೆಯಾ, ನಿನ್ನ ಈ ಸಾವಿರಾರು ಮುಖ, ಕಣ್ಣು, ಕೈಗಳನ್ನು ಹೊಂದಿರೋ ರೂಪ ತುಂಬ ಉಗ್ರವಾಗಿದೆ. ಸೂರ್ಯಚಂದ್ರನಂತೆ ಪ್ರಕಾಶಿಸಿರುವಂಥ ನಿನ್ನ ದೇಹದಲ್ಲಿ ಅನಂತ ದಿಕ್ಕುಗಳಿಂದ ಅದು ವ್ಯಾಪಿಸ್ಕೊಂಡಿದೆ. ಎಲ್ಲಿ ನೋಡಿದ್ರೂ ಆ ಒಂದು ಜ್ವಾಲೆಗಳು ಇದೆ. ಇದನ್ನು ನೋಡಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ನಾನು ನಿನ್ನನ್ನು ಯಾವ ರೂಪದಲ್ಲಿ ನೋಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಆ ನಿನ್ನ ಸೌಮ್ಯ ಭಾವ, ನಿನ್ನ ನಾಲ್ಕು ಕೈಗಳು ಎಲ್ಲಿ ಪದ್ಮ, ಹಸ್ತ, ಗದಾ, ಚಕ್ರ ಇದೆಯೋ ಅಂತಹ ಒಂದು ರೂಪವನ್ನು ನೋಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹೇ ವಿಶ್ವಮೂರ್ತಿಯೇ, ಸಹಸ್ರಬಾಹುವೆ ಕಿರೀಟಧಾರಿಯಾಗಿ ಗದೆ, ಚಕ್ರ, ಶಂಖ ಮತ್ತು ಪದ್ಮಗಳನ್ನು ಕೈಯಲ್ಲಿ ಹಿಡಿದಿರುವ ನಿನ್ನ ಚತುರ್ಭುಜ ರೂಪವನ್ನು ನಂಗೆ ತೋರಿಸ್ತೀಯಾ ಅಂದರೆ ಅರ್ಜುನ ಇಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ತಿದ್ದಾನೆ, ನಿನ್ನ ಈ ಉಗ್ರ ರೂಪ ನೋಡಿದ್ದು ಆಯಿತು ನನಗೆ, ನನಗೆ ಬೇಕಾಗಿರೋದು ನಿನ್ನ ಆ ಸೌಮ್ಯ ರೂಪ. ಅದು ಯಾವ ರೂಪ? ಬರೀ ಕೃಷ್ಣನ ರೂಪ ಅಲ್ಲ, ನನಗೆ ಬೇಕಾಗಿರೋದು ವಿಷ್ಣುವಿನ ರೂಪ. ಅಂದರೆ ಅದು ಅದಕ್ಕೆ ಹೇಳ್ತೀವಿ ನಾವು, ಅಂದರೆ ಉದದಿ ನಿವಾಸ ಉರಗಶಯನ ಅಂದರೆ ಪದ್ಮನಾಭ, ಆ ಒಂದು ಹಾಂ ಆ ಒಂದು ರೂಪದಲ್ಲಿ ನಾನು ನಿನ್ನನ್ನು ನೋಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಹೇ ಪರಮಾತ್ಮ, ನಿನ್ನ ಈ ವಿಶ್ವರೂಪ ವಿರಾಟ ರೂಪವನ್ನು ಬಿಟ್ಟು ನನಗೆ ನೀನು ನಿನ್ನ ಆ ರೂಪವನ್ನು ತೋರಿಸ್ತೀಯಾ ಅಂತ ಇಲ್ಲಿ ಅತ್ಯಂತ ದೈನ್ಯದಿಂದ ಅರ್ಜುನ ಕೃಷ್ಣ ಪರಮಾತ್ಮನಲ್ಲಿ ಬೇಡಿಕೊಳ್ತಾ ಇದ್ದಾನೆ. ಹಾಗೆ
ವರಕಿರೀಟವ ಗದೆಯ ಚಕ್ರವ ಧರಿಸಿಕೊಂಡಿಹ ನಿನ್ನ ಮುನ್ನಿನ ಪರಮಮೂರ್ತಿಯ ಕಾಣಲು ಇಚ್ಛಯಿಸುವೆನು. ನೀನು ಎನಗೆ ಪಿರಿದು ಸಾವಿರ ಬಾಹುಗಳ ಮುರಹರನೇ.
ನಾಲ್ಕು ಭುಜದೊಲೊಪ್ಪುವ ಗರುವ ಮೂರ್ತಿಯ ತೋರಿಸು ಎಂದನು ಪಾರ್ಥ ಕೈ ಮುಗಿದು.
ಅರ್ಜುನ ಹೇಳ್ತಿದ್ದಾನೆ, ನಾನು ಹಿಂದೆ ನೋಡದಿದ್ದ ಈ ನಿನ್ನ ವಿಶ್ವರೂಪವನ್ನು ಕಂಡಿದ್ದೀನಿ, ಕಂಡು ಸಂತೋಷನೂ ಪಟ್ಟಿದ್ದೀನಿ, ಭಯಗ್ರಸ್ತನೂ ನಾಗಿದ್ದೀನಿ, ಭಕ್ತಿ ಪರವಶನೂ ನಾಗಿದ್ದೀನಿ. ಈ ಎಲ್ಲ ನಿನ್ನ ರೂ ಈ ಒಂದು ವಿರಾಟ ರೂಪದಿಂದ, ವಿಶ್ವರೂಪದಿಂದ ನನಗೆ ಒಂದು ಕಡೆ ನಿನ್ನಲ್ಲಿರುವಂಥ ಅಪರಿಮಿತವಾದಂತಹ ಭಕ್ತಿ ಒಂದು ಕಡೆ ಆಗಿ, ಇನ್ನೊಂದು ಕಡೆ ಏನಾಗ್ತಾ ಇದೆ, ಮನಸ್ಸು ಭಯದಿಂದ ತಲ್ಲಣಗೊಂಡಿದೆ. ಹೇ ಪ್ರಭುಗಳ ಪ್ರಭುವೇ, ಜಗನ್ನ ಜಗತ್ತನ್ನೇ ನೀನು ಮುನ್ನಡೆಸ್ಕೊಂಡು ಹೋಗ್ತಾ ಇರುವಾಗ ನನ್ನಲ್ಲಿ ಕೃಪೆ ಮಾಡು. ನೀನು ಪರಮಪುರುಷ, ನಿನ್ನ ಆ ಸುಂದರ ರೂಪವನ್ನು ನನಗೆ ಮತ್ತೆ ತೋರಿಸ್ತೀಯ ಅಂದರೆ ಅತ್ಯಂತ ದೀನನಾಗಿ ಕೇಳ್ತಾ ಇದ್ದಾನೆ. ನೀನು ನಿನ್ನ ಒಂದು ಆ ಪರಮ ಪು ಒಂದು ಆ ಭಕ್ತಿಯಲ್ಲಿ ನಾನು ನಿನ್ನನ್ನು ನೋಡಬೇಕು, ನನ್ನ ಕಣ್ಣುಗಳಿಗೆ ಆ ನಿನ್ನ ಪರಮವಾದಂಥ ರೂಪ ಕಾಣಬೇಕು. ನೀನು ನನ್ನ ಇನ್ನ ಈ ವಿರಾಟ ರೂಪವನ್ನು ತ್ಯಜಿಸಿ ನನಗೆ ನಿನ್ನ ಆ ಅಪ ಅಪರಿಮಿತವಾದಂಥ ಸೌಂದರ್ಯಭರಿತವಾದಂಥ ಅತ್ಯಂತ ಸ್ಫೂ ಸೂಕ್ಷ್ಮವಾದಂಥ ಸುಂದರವಾದಂಥ ರೂಪವನ್ನು ನೋಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ನೀನು ದಯಮಾಡಿ ನನಗೆ ನಿನ್ನ ಆ ರೂಪವನ್ನು ತೋರಿಸು ಭಗವಂತ ಅಂತ ಮತ್ತೆ ಅರ್ಜುನ ಭಗವಂತನಲ್ಲಿ ಅತ್ಯಂತ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದಾನೆ. ಹಾಗೆ ಬೇಡ್ಕೊಂಡು.